ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ಮೂರು ಜನ ಸೇರಿ ಅಲ್ಲ ಐದಾರು ಜನ ಸೇರಿ ನಾವು ಅಮಾವಾಸ್ಯೆ ಪ್ರಯುಕ್ತ ಮಿನಿ ಕೇದಾರ್ನಾಥ್ ಎಂಬ ದೇವಸ್ಥಾನಕ್ಕೆ ಹೊಂಟೀವಿ. ಅದು ಎಲ್ಲೈತೆ ಅಂದ್ರೆ ಕೊಪ್ಪಳದಲ್ಲಿ. ಬನ್ನಿ ಹೋಗೋಣ. ನಮ್ಮ ಹುಡುಗರೆಲ್ಲ ನಾನು ಮುಂದೆ ನಾನು ಮುಂದೆ ಅಂತ ಹೊಂಟಿದ್ರು. ಆದರೆ ನಾವು ಮಾತ್ರ ಮುಂದೆ ನೀವು ಹೋದಾಗೆ ಹಿಂದೆ ನಾವು ಬರ್ತೀವಿ ಅಂತ ಹೇಳ್ತಾ ಹಿಂದೆ ಹಿಂದೆ ಹೊಂಟಿದ್ವಿ. ದಾರೀಲಿ ವಿಡಿಯೋ ಮಾಡ್ತಾ ಮಾಡ್ತಾ ದಾರಿ ಸಾಗಿದೆ ಗೊತ್ತಾಗಲಿಲ್ಲ. ಕೊಪ್ಪಳ ಅಂತೂ ಇಂತೂ ಬಂತು ನೋಡಿ. ಕಾರಣಾಂತರಗಳಿಂದ ನಾವು ನಡ್ಕೊಂತ ಹೊಂಟ್ವಿ. ಬಂದಿದ್ದು ಹೋಗಿದ್ದು ಗೊತ್ತಾಗಲಿಲ್ಲ. ಅಂತಿಂತೂ ದೇವಸ್ಥಾನಕ್ಕೆ ಬಂದ್ವಿ. ಅದೇನೋ ಗೊತ್ತಿಲ್ಲ, ಒಂದು ಕುರಿ ಬ್ಯಾ ಅಂದರೆ ಎಲ್ಲವೂ ಬ್ಯಾ ಅನ್ನೋ ಹಾಗೆ ಒಬ್ಬರು ಫೋನ್ ತೆಗೆದ್ರೆ ಎಲ್ಲರೂ ಫೋನ್ ತೆಗಿತಾರೆ. ನಾನು ಮಾತ್ರ ಫೋನ್ ತೆಗಿತಾ ತೆಗಿತಾ ನನಗೆ ಬೇಸರ ಆಯ್ತು. ವಿಡಿಯೋ ಮಾಡ್ತಾ ಮಾಡ್ತಾ ಫೋಟೋ ತೆಗಿಯೋಣ ಬನ್ನಿ ಅಂದರು, ಹೋದ್ನ್ಯಾ. ಇಲ್ಲಿ ನಮ್ಮ ಬಾಸ್ ನಿಂತಿದ್ರು, ಬರ್ರಿ ಫೋಟೋ ತಗೋ ಬರ್ರಿ ಅಂದರು, ಹೋದ್ವಿ. ಇವರು one by one one by one ಅಂತ ಫೋಟೋ ತೆಗಿಸ್ಕೊಂತ ಇದ್ರು. ನಮಗೂ ಬೇಸರಾಗಿ ಹೊಂಟೇ ಬಿಟ್ವಿ. ಆದರೂ ಎಲ್ಲರೂ ಸೇರಿ ಹೆಂಗ್ ಮಂಗ್ ಚುಂಗ್ ಅಂತ ಬಂದು ಹೆಂಗ್ ಮಂಗ್ ಚುಂಗ್ ಅಂತ ಹೊರಟೇ ಬಿಟ್ವಿ.
ಇದೇ ಇದೇ ಬಿಡ್ತಲ್ಲ.
ನೀವು ಏನೇ ಹೇಳ್ರಿ, ಹುಡ್ರ ಜೊತೆ ಹೋದರೆ ದಾರಿ ಸಾಗೋದು ಗೊತ್ತಾಗಲ್ಲ, ಟೈಮ್ ಹೋಗೋದು ಗೊತ್ತಾಗಲ್ಲ. ನಾವು ಮಾತ್ರ ಎಲ್ಲರೂ ಫುಲ್ ಟೆನ್ಷನ್ನಲ್ಲಿ ಇದ್ವಿ. ಯಾಕಂದರೆ ನಮ್ಮ ಚಪ್ಪಲಿಗಳನ್ನು ಯಾರಾದರೂ ದೇಬ್ಕೊಂಡು ಹೋಗಿಬಿಟ್ಟವ್ರ ಅಂತ.
ಹತ್ತಲ್ಲ ಅಂದ್ರೆ ಹೆಂಗ?
ಆದರೂ ಪುಣ್ಯಕ್ಕೆ ಯಾರು ದೇಬ್ಕೊಂಡು ಹೋಗಿಲ್ಲ.
ಬಿಡ್ಲಪ್ಪ. ಹಾಂ.
ಅದೇ ಖುಷಿ ವಿಚಾರ. ಹೊಡಿರಿ ಚಪ್ಪಾಳೆ, ಹೊಡಿರಿ ಹಲಿಗಿ ಇಂಥ ಹಂಗಂತ ಹೇಳುತ್ತಾ ಹೊರಟೇ ಬಿಟ್ವಿ.
ಟೈಮ್ ಚಲೋ ಆಯ್ತಾ? ಹಾಂ.
ಆದರೂ ಹೆಂಗೆ ಬಂದ್ವಿ ಹೆಂಗೆ ಹೋದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ಆದರೂ ಖುಷಿ ವಿಚಾರ ಏನಂದರೆ ನನಗೆ ಗೊತ್ತಿಲ್ಲ, ನೀವು ಅಂದ್ಕೊಂಡಿದ್ದೆಲ್ಲ ಖುಷಿ ವಿಚಾರ.
ಹ್ಞೂ, ಕಾತ್ಲ ಒಂದು ಆಗತ್ತಲ್ಲ.
ಆದರೂ ಏನೇ ಹೇಳ್ರಿ, ಗಾಡಿ ಮೇಲೆ ಕೂತು ಕೂತು ನಮ್ಮ ಡಿಕ್ಕಿಗಳೆಲ್ಲ ಬೇಸರಾಗಿದ್ವು. ಹಾಗೆ ಬರುತ್ತಾ ಬರುತ್ತಾ ಹೋಗುತ್ತಾ ಹೋಗುತ್ತಾ ಕೊಪ್ಪಳದ ಗವಿ ಗವಿಸಿದ್ದೇಶ್ವರ ಟೆಂಪಲ್ಗೆ ಬಂದ್ವಿ.
ಸ್ಮಾರ್ಟ್ ಕಾಯ್ತು ನೋಡೋಣ. ಬಾರಿ ಕಾಣ್ತದ ಕ್ಯಾಮ್ರಾ.
ಇಲ್ಲಿ ಬಂದು ನೋಡಿದರೆ ಇವರಿಬ್ಬರು ಸ್ಮಾರ್ಟಾಗಿ ಬಂದರು. ಆದರೆ ಎಲ್ಲ ಓಕೆ, ಆದರೆ ಒಂದೇ ಸ್ಯಾಂಪಲ್ಲು.
ವಿಡಿಯೋ ಮಾಡೋದು ನೋಡಿ. ಹಾಂ, ಸರಿ ಬಿಡಾರ.
ಈ ಪುಣ್ಯಾತ್ಮ ಯಾಕೆ ಹಾಗೆ ಮಾಡಿದ ಅಂತ ಗೊತ್ತಾಗಲಿಲ್ಲ. ನಾನೇ ಒಂದು ರೀತಿ ಗಾಬರಿಯಾಗಿಬಿಟ್ಟು. ನೋಡಿ ಫ್ರೆಂಡ್ಸ್, ನೀವು ಎಲ್ಲ ಕಡೆ ಅಂದರೆ ಎಲ್ಲ ದೇವಸ್ಥಾನಕ್ಕೆ ಹೋದರೆ ನೀವು ಕಾಯಿ ಹೂ ಹಣ್ಣು ತಗೊಂಡು ಹೋಗ್ತೀರಾ. ನಾವು ನೋಡಿದರೆ ಮಂಡಾಳು ದಾಣಿ ಮಿರ್ಚಿ ಒಯ್ದು ತಿಂದಿವಿ. ಮುಂದೆ ನಿಮಗೆ ಗೊತ್ತಾಗುತ್ತೆ, ಬನ್ನಿ. ಇಲ್ಲಿ ನೋಡಿದ್ರೆ ಜನನೇ ಜನ, ಯಾಕಂದರೆ ಇವತ್ತು ಅಮಾವಾಸ್ಯೆ. ಆ ಕಡೆ ಈ ಕಡೆ ಹೋಗಿ ಬೇಸರವಾಗಿತ್ತು. ನಾವು ಮಾತ್ರ ನೀರಿನಲ್ಲಿ ಬಾತುಕೋಳಿ ಐಸ ಐಸ ಎಂದು ಹತ್ತುತ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಮೇಲೆ ಬಂದ್ಬಿಟ್ವಿ. ಮೇಲೆ ಬಂದು ನೋಡಿದರೆ ವ್ಯೂ ಮಾತ್ರ ಖತರ್ನಾಗಿತ್ತು. ಇದಕ್ಕೆ ನಾವು ಹೇಳೋದು ಗುಡ್ಡದಲ್ಲಿ ಗುಡ್ಡ.
ಏನು?
ಹೇಳಿದ್ದು ಅರ್ಥ ಆಯ್ತಾ? ನನಗೆ ಅರ್ಥ ಆಗಿಲ್ಲ. ನಡೆದು ನಡೆದು ಸಾಕಾಗಿ ಕುಂತ್ವಿ.
ಹಾಕ್ಬಿಡು ಅಲ್ಲಿ.
ಕೂರೋದು ಕುಂತ್ವಿ, ಸುಮ್ಮನೆ ಕುಂದ್ರಲಿಲ್ಲ.
ಎರಡು ಜೇಟ್ ಮಾಡ್ಬೇಕು ನೀನು, ಇಲ್ಲ ಕೆಲಸ ಆಗಲ್ಲ. ಏ ಯೋ ಶಿವ, ಇದು ಸಿಂಗಲ್ ಐತಿ.
ಪೇಪರ್ ಹಾಸಿ ಮಂಡಾಳ್ ತಿಂದು ಬಂದ್ವಿ. ಅಂತೂ ಇಂತೂ ಹೊರಟೇ ಬಿಟ್ವಿ. ನನಗೆ ಮಾತ್ರ ಫುಲ್ಲು ಸುಸ್ತಾಗಿತ್ತು. ನನಗೆ ಮಾತ್ರ ಸುಸ್ತಾಗಿಲ್ಲ, ಯಾಕಂದರೆ ಹೇಳಿಕೊಳ್ಳೋದಾಗಷ್ಟು ಸುಸ್ತಾಗಿದೆ.
ನೀರು ಐತೆ ಮಾಡಿದ್ವಿ.
ಬಾಯ್.
ನೀರ ಬ್ರಿಡ್ಜ್ ಒಟ್ಟು ಮುಟ್ಟಿ ಬಿಡ ಮುಟ್ಟಿ ಬಿಡ ಕೆಳಗೆ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಸಬ್ಸ್ಕ್ರೈಬ್ ಮಾಡಿರಿ, ಪುಣ್ಯ ಬರುತ್ತೆ.